ಕಾಂಗ್ರೆಸ್ ಪಕ್ಷ ಕಾಶ್ಮೀರಿ ಬ್ರಾಹ್ಮಣರದು, ಬಿಜೆಪಿ ಪಕ್ಷ ನಾಗ್ಪುರದ ಚಿತ್ಪಾವನ ಬ್ರಾಹ್ಮಣರದು, ಕಮ್ಯುನಿಸ್ಟ್ ಪಕ್ಷ ವೆಸ್ಟ್ ಬೆಂಗಾಲ್ನ ಬ್ರಾಹ್ಮಣರದು. ನಮ್ದು ನಿಮ್ದು ಏನಿದೆ? ಮುಸಲ್ಮಾನರದು 2B ರಿಸರ್ವೇಶನ್ ಕ್ಯಾನ್ಸಲ್ ಮಾಡಿದ್ರು ಬಿಜೆಪಿಯವರು. ಅದನ್ನು ನಾನು ರಿಸ್ಟೋರ್ ಮಾಡ್ತೀನಿ, ನಾನು ಅಧಿಕಾರಕ್ಕೆ ಬಂತ ಹಣ ಅಂತ. 92% ಓಟು, 55 ಲಕ್ಷ ಓಟ್ ತಗೊಂಡು ಇವತ್ತಿಗೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ ಅಂತಂದ್ರೆ ಇದನ್ನ ಮಾತೃದ್ರೋಹ ಅಂತಾರೆ. ಸಿದ್ದರಾಮಯ್ಯನವರು ಆ ಕೆಲಸ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಕಾನ್ಶಿರಾಮ್ಜಿ ಈ ದಲಿತ ಸಮುದಾಯದ ಕಾಂಗ್ರೆಸ್ಸು ಮತ್ತೆ ಈ ಕೋಮುವಾದಿ ಪಕ್ಷಗಳಲ್ಲಿರುವಂತಹ ರಾಜಕಾರಣಿಗಳನ್ನ, ಜನಪ್ರತಿನಿಧಿಗಳನ್ನ ಏನಂತ ಕರೆದಿದ್ದಾರೆ ಅಂತಂದ್ರೆ ಇವರೆಲ್ಲ ಬೀಜ ಒಡೆದ ಹೋರಿಗಳು, ಬಾಯಿ ಕಟ್ಟಿದ ನಾಯಿಗಳು ಅಂತ ಕರೆದಿದ್ದಾರೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಹೇಳಬೇಕು ನೀವು? ಯಾಕಂದ್ರೆ ಸ್ವಾತಂತ್ರ್ಯ ಇಲ್ಲ ಅಲ್ಲಿ. ಈ ಪಕ್ಷ ಯಾರ್ದು? ಕಾಂಗ್ರೆಸ್ ಪಕ್ಷ ಕಾಶ್ಮೀರಿ ಬ್ರಾಹ್ಮಣರದು, ಬಿಜೆಪಿ ಪಕ್ಷ ನಾಗ್ಪುರದ ಚಿತ್ಪಾವನ ಬ್ರಾಹ್ಮಣರದು, ಕಮ್ಯುನಿಸ್ಟ್ ಪಕ್ಷ ವೆಸ್ಟ್ ಬೆಂಗಾಲ್ನ ಬ್ರಾಹ್ಮಣರದು. ನಮ್ದು ನಿಮ್ದು ಏನಿದೆ? ಶೂದ್ರ ಸಮುದಾಯಗಳು ಅಂತಂದ್ರೆ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ತಿಗಳರು ಇದೆಲ್ಲ ಇದೆಯಲ್ಲ ಅವ್ರದ್ದಾಗ್ಲಿ, ಅಥವಾ ದಲಿತ ಸಮುದಾಯಗಳಾದ ಒಲೆಯರು, ಮಾದಿಗರು, ಬೋವಿಗಳು, ನಮ್ಮ ಇವ್ರದ್ದು ಯಾವ್ದಿದೆ? ಒಕ್ಕಲಿಗರು, ಲಿಂಗಾಯತರೆಲ್ಲ ಬಿಜೆಪಿ ನಮ್ದು ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಅದು ಅವ್ರದ್ದಲ್ಲ, ಅದು ಚಿತ್ಪಾವನ ಬ್ರಾಹ್ಮಣರದು. ಕಾಂಗ್ರೆಸ್ಸು ನಮ್ದು ದಲಿತರದ್ದು ಸಹ ಮುಸ್ಲಿಮಾನರು ನಂಬಿದ್ದಾರೆ. 92% ಓಟ್ ಹಾಕಿದ್ದಾರೆ ಈ ಸರಿ, ಇತಿಹಾಸದಲ್ಲೇ ಇಲ್ಲ. 92% ಓಟನ್ನ ತಗೊಂಡು ಮುಸಲ್ಮಾನರದು 2B ರಿಸರ್ವೇಶನ್ ಕ್ಯಾನ್ಸಲ್ ಮಾಡಿದ್ರು ಬಿಜೆಪಿಯವರು. ಅದನ್ನು ನಾನು ರಿಸ್ಟೋರ್ ಮಾಡ್ತೀನಿ, ನಾನು ಅಧಿಕಾರಕ್ಕೆ ಬಂತ ಹಣ ಅಂತ. 92% ಓಟು, 55 ಲಕ್ಷ ಓಟ್ ತಗೊಂಡು ಇವತ್ತಿಗೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ ಅಂತಂದ್ರೆ ಇದನ್ನ ಮಾತೃದ್ರೋಹ ಅಂತಾರೆ. ಸಿದ್ದರಾಮಯ್ಯನವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮುಸಲ್ಮಾನರು ಈ ಕಾಂಗ್ರೆಸ್ ನಮ್ದು ಅಂತ ನಂಬ್ಕೊಂಡು ಕೂತವ್ರೆ. 67% ಓಟ್ ಹಾಕೋರೆ ದಲಿತರು. ಅವ್ರಿಗೆ ಈಗ ನಾನು ಇಷ್ಟೊತ್ತು ಏನು ಅನ್ಯಾಯಗಳು ಹೇಳಿದೆ, ಇಷ್ಟೆಲ್ಲ ಅನ್ಯಾಯ ಮಾಡ್ತಾರೆ, ಅವ್ರ ತಲೆಯಲ್ಲಿ ಅದೇನಿದೆ ಅರ್ಥ ಆಗ್ತಾ ಇಲ್ಲ, ಕಾಂಗ್ರೆಸ್ ನಮ್ದು ಅಂದ್ಕೊಂಡು ಕೂತಿದ್ದಾರೆ. ಸೊ ಹಿಂಗಿದೆ ಪರಿಸ್ಥಿತಿ. ಸೊ ಹಾಗಾಗಿ ನಮ್ಮದಲ್ಲದೆ ಇರುವಂತಹ ಪಕ್ಷಗಳಲ್ಲಿ ನಾವು ಹೋದ್ರೆ ಏನಾಗ್ತೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳಿದ್ದಾರೆ.
ಮತ್ತೆ ನಿಮ್ದಾಗಿರ್ತಕ್ಕಂಥ ಪಕ್ಷಗಳು ಯಾವ ಸರ್?
ನೋಡಿ, ಇಲ್ಲಿ ಅವ್ರೇನು ಇದುವರೆಗೂ 70 ವರ್ಷಗಳ ಕಾಲ ಈ ದೇಶವನ್ನು ಆಡಳಿತ ಮಾಡ್ಕೊಂಡು ಬಂದಂಥ ಪಕ್ಷಗಳಿದಾವಲ್ಲ, ಇವು 100% ನಮ್ಮ ವಿರೋಧಿಗಳು. ದಲಿತರು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರ ವಿರೋಧಿಗಳು ಅನ್ನೋದು ಅವರ ನಡವಳಿಕೆಗಳು, ಅವರ ಆದೇಶಗಳು, ಅವರ ಕಾರ್ಯಕ್ರಮಗಳ ಮೂಲಕ ಸಾಬೀತಾಗೋಗಿದೆ. ಈಗ ಯಾವುದು ನಮ್ಮ ಪಕ್ಷ ಅಂತಂದ್ರೆ ನಮಗೆ ಪರ್ಯಾಯ ರಾಜಕಾರಣ ಅನ್ನೋದಿದೆಯಲ್ಲ, ಅದು ನಮ್ಮ ದೊಡ್ಡ ಶಕ್ತಿ ನಮ್ಮದು. ಪರ್ಯಾಯ ರಾಜಕಾರಣ ಅಂದ್ರೆ ನೀವು ಪಕ್ಷ ಹುಟ್ಟಾಕ್ತೀರಾ? ಎಸ್, ಆಗ್ಬೋದು. ಮತ್ತೆ ಹಾಗಾದ್ರೆ ಇರೋ ಪಕ್ಷಗಳನ್ನ ತೆಗಳ್ತೀರಾ? ಇಲ್ಲ. ಈ ಪರ್ಯಾಯ ರಾಜಕಾರಣದಲ್ಲಿ ಇರುವಂತಹ ಪಕ್ಷಗಳನ್ನು ಕೂಡ ಸಮೀಕರಿಸಿ ಒಂದು ಪರ್ಯಾಯ, ಒಂದು ಥರ್ಡ್ ಫ್ರಂಟ್ ಓಪನ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ನಮ್ಮ ಮುಂದೆ ಇದೆ, ನಾವು ಮಾಡ್ತೀವಿ ಅದನ್ನ. ಅದರಲ್ಲಿ BSP ಇರ್ಬೋದು, ಆಮ್ ಆದ್ಮಿ ಪಾರ್ಟಿ ಇರ್ಬೋದು, SDPI ಇರ್ಬೋದು, ಅದು RPI ಇರ್ಬೋದು. RPIನ ಹಲವಾರು ವಿಂಗ್ಗಳಿದ್ದಾವೆ. ಆಮೇಲೆ KRS party ಇದೆ. ಚಿಕ್ಕ ಚಿಕ್ಕದೇ ಎಲ್ಲ, ಚಿಕ್ಕ ಚಿಕ್ಕದ್ ಸೇರಿನೇ ಒಂದೊಂದು ಹನಿ ಸೇರಿನೇ ಒಂದು ಹಳ್ಳ ಆಗೋದು. ಸೊ ಹಾಗಾಗಿ ಇವೆಲ್ಲ ಸೇರಿ ಈ ದುಷ್ಟ ರಾಜಕಾರಣದ ವಿರುದ್ಧ ನಾವು ತಿರುಗಿ ಬಿದ್ದಿದ್ದೀವಿ. ನಮಗೆ ಈಗ ಈ ಹೋರಾಟಕ್ಕೆ BSPಯಿಂದ ಮತ್ತೆ RPIನಿಂದ ಆಮೇಲೆ ಆಮ್ ಆದ್ಮಿ ಪಾರ್ಟಿಯಿಂದ ನೇರವಾದ ಬೆಂಬಲ ಇದೆ, ನೇರವಾದ ಭಾಗವಹಿಸಿಕೆ ಇದೆ. ಅವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಬರ್ತಾರೆ. SDPIನಿಂದ ಎಲ್ಲರಿಂದ ಕೂಡ ನಮಗೆ ಸಪೋರ್ಟ್ ಇದೆ ಮತ್ತು ಭಾಗವಹಿಸ್ತಾರೆ. ಸೊ ಇದನ್ನೇ ನಾವು ಇದನ್ನ ರಾಜಕೀಯ ರಹಿತವಾದಂಥ ಹೋರಾಟ ಅಂತ ಸುಳ್ಳು ಹೇಳಲ್ಲ.
ಬೇರೆ ಯಾರ ಸಂಘಟನೆ ಹೇಳ್ತಾರೆ ನಮ್ಮದು ರಾಜಕೀಯ ಇಲ್ಲಪ್ಪ, ನಮ್ಮ ಸಂಘಟನೆಯಲ್ಲಿ ನಮ್ಮ ಸಂಘಟನೆ ಮಾತ್ರ ಅಂತ. ನಾವು ಹೇಳ್ತೀವಿ ರಾಜಕಾರಣ ಇಲ್ಲದೆ ನಮ್ಮ ಸಂಘಟನೆನೇ ಇಲ್ಲ, ನಾವು ಮಾಡೋದೇ ರಾಜಕಾರಣ. ಈ ಹೋರಾಟದ ಮೂಲಕವನ್ನೇ ರಾಜಕಾರಣದ ಸಾಧ್ಯತೆಗಳೇನು, ರಾಜಕಾರಣದ ಘನತೆ ಏನು, ರಾಜಕಾರಣ ಹೆಂಗಿರಬೇಕು ಅಂತ ಈ Karnataka ಕ್ಕೆ ನಾವು ತೋರಿಸ್ಕೊಡ್ತೀವಿ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ತುಂಬ ಜನ ನಗ್ಬೋದು, ಹಾಗಾದ್ರೆ ನೀವು ಇಡೀ ಅಖಂಡ Karnataka ದ ರಾಜಕಾರಣ ಕಟ್ಟ ಕೊಟ್ಟಿದ್ದೀರಾ ಅಂತ. ಕಾನ್ಶಿರಾಮ್ಜಿ ಪಂಜಾಬಿಂದ ಉತ್ತರ ಪ್ರದೇಶಕ್ಕೆ ಹೋಗಿ ತನ್ನದಲ್ಲದ ಊರಲ್ಲಿ 4 ಸಾರಿ ಅಧಿಕಾರ ಹಿಡಿಸಿದ್ರು. ಅವರ ದಾರಿ ನಮ್ಮ ಕಣ್ಣು ಮುಂದೆ ಇದೆ. ಖಂಡಿತವಾಗ್ಲೂ ನಾವು ಆ ಕೆಲಸವನ್ನು ಮಾಡ್ತೀವಿ.
ಪೂರ್ವ ನಿಯೋಜಿತ ರಾಜಕೀಯ ಹೋರಾಟ ಅಂತ.
ಅಲ್ಲ, ನಮ್ಮ ಹೆಜ್ಜೆ ಹೆಜ್ಜೆನೂ ರಾಜಕಾರಣ ಇರೋದು ನಮ್ಮ ಹತ್ರ. ರಾಜಕಾರಣ ಇಲ್ಲದೆ ಏನೂ ಇಲ್ಲ. ನೀವು ತಿನ್ನೋ ಅನ್ನ ಅದರಿಂದ ರಾಜಕಾರಣ ಇದೆ, ನೀವು ತೊಡೋ ಬಟ್ಟೆ ಅದರಿಂದ ರಾಜಕಾರಣ ಇದೆ, ಅದ್ರ ಬೆಲೆ ನಿರ್ಧಾರ ಮಾಡೋದು ರಾಜಕಾರಣಿಗಳೇನೆ. ನೀವು ಹಿಡ್ಕೊಂಡ್ರೆ ಪೆನ್ನು ಅದರಿಂದ ರಾಜಕಾರಣ ಇದೆ, ನಿಮ್ಗೆ ಏನಾದ್ರು ಸಿಗರೇಟ್ ಸೇದೋ ಅಭ್ಯಾಸನೋ ಅಥವಾ ಡ್ರಿಂಕ್ಸ್ ಮಾಡೋ ಅಭ್ಯಾಸ ಅದರಿಂದ ರಾಜಕಾರಣ ಇದೆ. ಯಾಕಂದ್ರೆ ಅದ್ರ ಬೆಲೆ ನಿರ್ಧಾರ ಮಾಡೋದು ರಾಜಕಾರಣಿಗಳು. ಸೊ ರಾಜಕಾರಣ ಇಲ್ಲದೆ ಈ ಜಗತ್ತಲ್ಲಿ ಏನೂ ಇಲ್ಲ. ರಾಜಕಾರಣನೇ ಅಲ್ವೂ ಕೂಡ. ಸಾಂಸ್ಕೃತಿಕವಾಗಿ ಕೂಡ ರಾಜಕಾರಣ ಇದೆ, ಧಾರ್ಮಿಕವಾಗಿ ರಾಜಕಾರಣ ಇದೆ, ಸಾಮಾಜಿಕವಾಗಿ ರಾಜಕಾರಣ ಇದೆ, ಕುಟುಂಬಗಳಲ್ಲೂ ರಾಜಕಾರಣ ಇದೆ. ರಾಜಕಾರಣ ಅನ್ನೋದು ಪರಿಶುದ್ಧವಾದದ್ದು. ಅದನ್ನ ಹಾಳು ಮಾಡಿದರೆ ಈ ದುಷ್ಟರು. ಆ ಪರಿಶುದ್ಧ ರಾಜಕಾರಣ ಅಂದ್ರೆ ಏನು ಅಂತ ತೋರಿಸ್ಕೊಡೋದು ನಮ್ಮ ಶಕ್ತಿ. ನಾವು ಅದನ್ನ ಮಾಡ್ತೀವಿ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.